ರಾಮು ಮತ್ತು ಕೃಷ್ಣ ಹಳ್ಳಿಯ ಪಕ್ಕದ ಗುಹೆಗೆ ಭೂತದ ಸುತ್ತತೆ ಪರಿಶೀಲಿಸಲು ಹೋಗುತ್ತಾರೆ ಒಳಗೆ ನಿಂತ ಕ್ಷಣದಿಂದಲೇ ಅವರ ದೀಪ ನಿಷ್ಕ್ರಿಯವಾಗುತ್ತದೆ ಉಸಿರಾಡಲು ಸಹ ಭಯವಾಗುತ್ತದೆ ಕತ್ತಲಲ್ಲಿ ಕೆಂಪು ಕಣ್ಣುಗಳು ಒಳೆಯುತ್ತವೆ ಮತ್ತು ಅವರ ಮೋರೆಯನ್ನು ಇನ್ನೂ ಯಾರಿಗೂ ತೋರಿಸುತ್ತಿಲ್ಲ ಇದೇ ಈ ಕಥೆಯ ಸತ್ಯ ಈ ಹಳ್ಳಿಯ ಪಕ್ಕದ ಗುಹೆಗೆ ಹೋಗುವವರು ಎಂದಿಗೂ ಹಿಂತಿರುಗಿ ಬಂದಿಲ್ಲ ಯಾವ ದಿನ ದೇವರ ನಾಮ ಬಿಟ್ಟುಕೊಂಡು ಒಳಗೆ ಹೋದರೂ ಅಲ್ಲಿ ಶಾಪಿತ ಶಕ್ತಿ ಕಾದು ಕುಳಿತಿದೆ ಈ ಗುಹೆಯ ಒಳಗಡೆ ಹೋಗುವುದು ಅಷ್ಟು ಸುಲಭದ ಮಾತಂತೂ ಖಂಡಿತ ಅಲ್ಲ ಎಚ್ಚರದಿಂದಿರಬೇಕು ರಾಮ ಮತ್ತು ಕೃಷ್ಣ ಅಜ್ಜಿಯ ಮಾತು ಕೇಳಿ ತುಂಬಾನೇ ನಗುತ್ತಿರುತ್ತಾರೆ ರಾಮು ನಗುತ್ತಾ ಅಜ್ಜಿ ನೀನು ಭಯಂಕರ ಕಥೆ ಹಾಕುತ್ತೀಯಾ ನಾವು ವಿಜ್ಞಾನದ ವಿದ್ಯಾರ್ಥಿಗಳು ಹಾಗೂ ಹೇ ನೋಡೋದು ನಮ್ಮ ಕನಸು ಗುಹೆ ನಮಗೆ ಹಾಗೂ ನೋಡಬೇಕೆಂದು ತುಂಬಾ ಕುತೂಹಲವಾಗಿದ್ದೇವೆ ಬಾಜಿ ಹೋಮನ ಹಾಗೂ ಹೇ ಬಗ್ಗೆ ನಮಗೆ ತಿಳಿಸಿಕೊಡು ರಾಮು ಮತ್ತು ಕೃಷ್ಣ ಹಾಗೂ ಹೇಯ ಹಾದಿಯಲ್ಲಿ ನಡೆಯುತ್ತಾರೆ ಹಕ್ಕಿಗಳ ಶಬ್ದ ಗಾಳಿಯ ಸದ್ದು ಜೋರಾಗಿಯೇ ಇದೆ ತಮಾಷೆಗಿಂತ ಹೆಚ್ಚು ಎಡವಟ್ಟಾಗಿದೆ ಅವರ ಮುಂದೆ ಹಸಿರು ಒದಗಿ ಎಂತಿರುವ ಗುಹಾ ದ್ವಾರ ಬರುತ್ತದೆ ತೊಳಕುಗಳು ಎಸೆಯುತ್ತಾ ಅವರು ಒಳಗಡೆ ನಿಧಾನವಾಗಿ ಒಬ್ಬರ ಹಿಂದೆ ಒಬ್ಬರು ನಡೆದುಕೊಂಡು ಹೋಗುತ್ತಿದ್ದಾರೆ ಆ ಗುಹೆಯೊಳಗೆ ಏನೋ ಚಳೆಯಾಗಿರುತ್ತದೆ ಒಳಗೆ ಹಳೆಯ ಶಿಲಾಪುಟಗಳು ಬರಹಗಳು ಸದ್ದಿಲ್ಲದ ವಾತಾವರಣ ಇಲ್ಲಿ ಯಾರು ಇಲ್ಲ ಇದನ್ನು ನೋಡಿದರೆ ಹಳೆಯ ರಾಜರ ಗುಪ್ತ ಸ್ಥಳವಾಗಿರಬೇಕು ನೀವು ಇಲ್ಲಿಗೆ ಬರಬಾರದು ಈ ಸ್ಥಳ ನನ್ನದು ರಾಮ ಮತ್ತು ಕೃಷ್ಣ ತುಂಬಾ ಬೆಚ್ಚಿ ಬೀಳುತ್ತಾರೆ ಹೊರಗೆ ಗುಡುಗು ಮಿಂಚು ಮಳೆ ಹೆಚ್ಚು ಒಳೆಯುತ್ತದೆ ಕತ್ತಲಲ್ಲಿ ಭೂತ ಬೆಳಗುತ್ತಿರುವಂತೆ ಕಾಣುತ್ತದೆ ನನಗೆ ಸ್ವಾತಂತ್ರ್ಯ ಬೇಕು ಈ ಶಾಪಿಸ್ತ ಸ್ಥಳದಿಂದ ನನಗೆ ಮುಕ್ತಿ ಕೊಡಿರಿ ಆಗ ಭೂತ ತನ್ನ ಹಿಂದಿನ ಕಥೆಯನ್ನು ಹೇಳುತ್ತದೆ ಒಂದು ಶಾಪಿತ ರಾಜಕುಮಾರಿ ಆಕೆಯ ಹಿಂಸೆ ಆಕೆಯ ಸಾವು ಅವಳ ನನ್ನ ಆತ್ಮ ಗುಹೆಯ ಒಳಗೆ ಸಿಕ್ಕಿ ಹಾಕಿದೆ ರಾಮ ಮತ್ತು ಕೃಷ್ಣ ಆತರವಾಗಿ ಹಳ್ಳಿಗೆ ಮರಳುತ್ತಾರೆ ಅವರು ಅಜ್ಜಿಯ ಬಳಿ ಓಡುತ್ತಾ ಗಟ್ಟಿ ಉಸಿರು ಬಿಡುತ್ತಾರೆ ಅಜ್ಜಿ ನಿನ್ನ ಮಾತು ಸತ್ಯ ನಾವು ಆಕೆಯನ್ನು ನೋಡಿದ್ದೇವೆ ಮೂವರು ಬೆಚ್ಚಿ ಬೀಳುತ್ತಾರೆ ಅತ್ತ ಹೊರಗೆ ಮಳೆ ತೀರ್ವಗೊಳ್ಳುತ್ತದೆ ಅತ್ತ ಗುಹೆಯ ಒಳಗೆ ತನ್ನ ಭೂತ ಕೆಂಪು ಕಣ್ಣುಗಳಿಂದ ಹೊರಗೆ ನೋಡುತ್ತಾ ಹಿಂತಿರುಗಿ ಬರುತ್ತಾ ಇರುತ್ತದೆ ಅಂಬೂತವನ್ನು ನೋಡಿ ರಾಮು ತುಂಬಾ ಹೆದರುತ್ತಾನೆ ಅಭೂತ ನಿಧಾನವಾಗಿ ಮೂವರ ಬಳಿ ಬಂದು ಸೇರುತ್ತೆ ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್ ಪ್ಲೀಸ್